ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ ಸರ್.
ಸರ್, ಎಲ್ಲಿದು ನಿಮ್ಮದು?
ಸರ್, ಮೈಸೂರು.
ಮೈಸೂರಾ?
ಸ್ವರಾಜ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಾಜ್ಡಾ.
ಹೌದು ಹೌದು, ಮಜ್ದಾ.
ಮಾಡಲ್ ಎಷ್ಟು ಸರ್ ಗಾಡಿ?
10 ಅಣ್ಣ.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಒಂದು ನಿಮಿಷ, ಎರಡ ಮೂರೇನೋ. ಇದರಲ್ಲಿ ನೋಡಿ, RC change ಆಗಿದೆ ಆಯ್ತಾ ಅದು.
ನೋಡಿ ನೋಡಿ, ಚೇಂಜ್ ಮಾಡಿದ್ದೀರಾ?
ಪ್ರೆಸೆಂಟ್ ಚೇಂಜ್ ಮಾಡಿದ್ದೀನಿ ಅದು.
ಓನರ್ಶಿಪ್ 3 ತೋರಿಸ್ತಾ ಇದೆ.
ಹಾಂ, 3 ಹೌದು. ಅಂದರೆ ಪ್ರೆಸೆಂಟ್ ಚೇಂಜ್ ಮಾಡಿದ್ದು, ನಾನು ತಕೊಂಡು ನಾನು ಇವಾಗ ಚೇಂಜ್ ಮಾಡಿರೋದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲಣ್ಣ?
ಹೌದು ಹೌದು ಅಣ್ಣ, ರನ್ನಿಂಗ್ ಇದೆ.
ಲೋನ್ ಐತಲ್ಲ ಗಾಡಿ ಮೇಲೆ?
FC, ಇನ್ಸೂರೆನ್ಸ್ ಯಾವುದಿಲ್ಲ, ಏನಿಲ್ಲ.
ಲೋನ್ ಇಲ್ಲ?
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಮೀಟ್ರ್ ಎಲ್ಲ ಇದಾಗಿದೆ ಅಣ್ಣ, ಡಿಸ್ಪ್ಲೇ ಇದಾಗಿದೆ.
ಡ್ರಾಪ್ ಆಗಿದೆಯಾ?
ಅಂದರೆ ಹಳೆ ಗಾಡಿ ಅಲ್ಲ, 10 ಅಲ್ಲ.
ಹಾಂ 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 10 ಮಾಡಲಾ?
ಹಾಂ, 10 ಮಾಡಲ್.
ಟೈರ್ ಕಂಡೀಷನ್ ಗಾಡಿದು?
ಹಾಂ, ಟೈರ್ ಎಲ್ಲ ಎರಡು ನಾಲ್ಕು ಒರಿಜಿನಲ್, ಫ್ರಂಟ್ದು ಎರಡು ರೇಡಿಯಲ್ ರಿಸೋಲ್ ಹಾಕಿದ್ದೀನಿ.
ಹೌದಾ?
ಹ್ಞೂ.
ಗಾಡಿ ಕಂಡೀಷನ್ ನೀಟಾಗೈತಾನ ಗಾಡಿದು?
ಹಾಂ, ನೀಟಾಗಿದೆ ನೀಟಾಗಿದೆ.
ಎಷ್ಟೊಂದು ಪಾಸಿಂಗ್ ಗಾಡಿ ಇದು?
ಅದು ಮೊದ್ಲ ಎಷ್ಟು, 10 ಫೀಟಾ 12 ಫೀಟಾ ಅಂತ.
ಎಷ್ಟೊಂದು ಪಾಸಿಂಗ್ ಅಂದೆ ಗಾಡಿ ಇದು?
ಪಾಸಿಂಗಾ?
ಹಾಂ.
Passing 6 ton, 5 7 ton ಎಲ್ಲ.
ಪಾಸಿಂಗ್ ಇದೆಯಾ?
ಹ್ಞೂ, ಹೌದಣ್ಣ.
KL ಐತಾ ಸರ್ ರಿಜಿಸ್ಟ್ರೇಷನ್ ಗಾಡಿ?
KL ಅಂದರೆ ನಾನು ಇವಾಗ ಆಲ್ರೆಡಿ ಚೇಂಜ್ ಮಾಡಿದ್ದೀನಿ ಇವಾಗ.
ಕೆ ಆಗಿದೆ ಅದು?
ಕೆ ಆಗಿದೆ. ಇನ್ನು RC ನೋಡಿ, RC change ಆಗಿ ಬಂದಿರೋದು ಅದು.
ಹಾಂ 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 KL ಇಂದ ಕೆ ಮಾಡಿಸಿದ್ದೀರಾ?
ಹಾಂ, ಮಾಡಿಸಿದ್ದೇನೆ ಮಾಡಿಸಿದ್ದೇನೆ.
ಹ್ಞೂ ಹ್ಞೂ ಇವಾಗ ಕರ್ನಾಟಕ ರಿಜಿಸ್ಟ್ರೇಷನ್ ಆಗಿದೆಯಾ?
ಅದೇನಾದ್ರು HSR ಬಂದರೆ ಅದನ್ನು ಮಾಡಿಸ್ಕೊಡ್ತೇನೆ.
ಓಕೆ ಓಕೆ ಕೆ ರಿಜಿಸ್ಟ್ರೇಷನ್ ಎಲ್ಲಿ ಆಗಿದೆ? ಯಾವುದು?
ಅದು ಪುತ್ತೂರು RTO ಅಣ್ಣ.
ಪುತ್ತೂರು RTO ಇದೆಯಾ?
ಹ್ಞೂ, ಹೌದು.
ನೀವೇ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಯಾವುದು? ಏನಿಲ್ಲ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಇಲ್ಲ ಇಲ್ಲ.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ?
4ರಿಂದ 5 ಬರುತ್ತೆ.
4 to 5.
5 6. ಹ್ಞೂ.
ಎಲ್ಲಿ ಲೊಕೇಶನ್ ಗಾಡಿ ಸರ್ ಇದು?
ಇದು ಮಡಿಕೇರಿ, ಕೂರ್ಗ್.
ಮಡಿಕೇರಿ.
ಹ್ಞೂ.
ಅಲ್ಲಿ ಲೋಕಲಾ?
ಹ್ಞೂ, ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
4 ಲ್ಯಾಕ್ ಹೇಳ್ತಾ ಇದ್ದೀನಿ ಸರ್.
4 ಲ್ಯಾಕ್ ಹೇಳ್ತಿದ್ರ?
ಹ್ಞೂ.
ಮತ್ತೆ ನೆಗೋಷಿಯಬಲ್?
ನೆಗೋಷಿಯಬಲ್ ಮಾಡೋಣ.
ನೆಗೋಷಿಯೇಟ್ ಆಗುತ್ತೆ?
ಆಗುತ್ತೆ ಆಗುತ್ತೆ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಏನೋ ಒಂದು 5-10 ಕಮ್ಮಿ ಮಾಡೋಣ ಸರ್.
ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ, ಮಾಡೋಣ.
ಒಂದು 390 ಕೊಡ್ತೀರಾ ಫೈನಲು?
ಹ್ಞೂ, ಫೈನಲ್ ಬಿಡ್ತೇನೆ sir.
390 final.
Okay.
Okay okay, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಓಕೆ
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ, ಓಕೆ.
Thank you ಅಣ್ಣ.
Okay okay.